ನಮಸ್ಕಾರ. ಇವತ್ತು ನಾನು ಈ ಮಧ್ಯಂತರ ಅರ್ಜಿಗಳನ್ನು ಹಾಕ್ತಿರಲ್ಲ, ಅದನ್ನ ಎಷ್ಟು ಅರ್ಜಿ ಹಾಕ್ಬೋದು ಒಂದು ಕೇಸಲ್ಲಿ, ಅಥವಾ ಒಂದೇ ಪ್ರಾರ್ಥನೆಗೆ ಎಷ್ಟು ಅರ್ಜಿ ಹಾಕ್ಬೋದು, ಆ ಬಗ್ಗೆ ಮಾತಾಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದೆ ಹೋದರೆ ದಯಮಾಡಿ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತಿದೆ, ನೀವು ದಾವೆಗಳನ್ನು ಅಂದರೆ ಸಿವಿಲ್ ಸೂಟ್ ಹಾಕಿದಾಗ, ಸಿವಿಲ್ ಕೇಸ್ಗಳನ್ನ ಹಾಕಿದಾಗ ಮಧ್ಯಂತರ ಅರ್ಜಿಗಳನ್ನ ಹಾಕಬೇಕಾಗತ್ತೆ. ಇಂಜಂಕ್ಷನಿಗೆ ಮುಖ್ಯವಾಗಿ ಇಂಜಂಕ್ಷನ್ಗೆ ಹಾಕ್ತೀರಾ, ಆಯಿತಾ? ಅಥವಾ ಅಟ್ಯಾಚ್ಮೆಂಟ್ ಬಿಫೋರ್ ಜಡ್ಮೆಂಟ್ ಹಾಕ್ಬೋದು. ಯ ಯಾವುದ್ಯಾವುದು ನಿಮ್ಗೆ ಆ ಸಂದರ್ಭಕ್ಕೆ ತಕ್ಕಂತೆ ಯಾವ ಒಂದು ಆರ್ಡರ್ ಬೇಕೋ ಆ ಆರ್ಡ್ರನ್ನು ಕೋರಿ ಮಧ್ಯಂತರ ಅರ್ಜಿ ಹಾಕ್ತೀರ, ಕರೆಕ್ಟಾ? ಹೌದು. ಹಾಕಿದಾಗ ನಿಮ್ಗೊಂದು ಪ್ರಶ್ನೆ ಮೂಡಿರ್ಬೋದು, ಏನಂದರೆ ಈ ಥರ ನಾವು ಕೇಸಲ್ಲಿ ಎಷ್ಟು ಮಧ್ಯಂತರ ಅರ್ಜಿಗಳನ್ನು, ಅಂದರೆ ಇಂಟರ್ಲೋಕೇಟರಿ ಅಪ್ಲಿಕೇಶನ್ಸು, I S ಅಂತೀವಲ್ಲ, ಅದನ್ನು ಹಾಕ್ಬೋದು. ಮತ್ತು ಒಂದೇ ಪ್ರಾರ್ಥನೆ ಇಂಜಂಕ್ಷನಿಗೆ ಹಾಕಿರ್ತೀವಲ್ಲ, ಅದು ವಜಾ ಆದರೆ ಮತ್ತೆ ಅದೇ ಥರ ಅದೇ ಪ್ರಾರ್ಥನೆ ಕೋರಿ ಇನ್ನೊಂದು ಅಪ್ಲಿಕೇಶನ್ ಹಾಕ್ಬೋದಾ ಅನ್ನುವಂಥ ಪ್ರಶ್ನೆ ಬಂದಿರ್ಬೋದು. ಕರೆಕ್ಟು, ಸಹಜವಾಗಿ ಅಂಥ ಪ್ರಶ್ನೆ ಬರುತ್ತೆ, ಬರಬೇಕು. ಇಲ್ಲದೆ ಹೋದರೆ ನಾವು ಅದ್ರ ಬಗ್ಗೆ ಸರಿಯಾಗಿ ಯೋಚನೆ ಮಾಡ್ತಿಲ್ಲ ಅಂತ ನಾವು ತಿಳ್ಕೊಬೇಕಾಗತ್ತೆ. ಇದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಭಾಳ ಜನಕ್ಕೆ ಗೊತ್ತಿಲ್ಲ ಇದು. ನೀವು ಒಂದು ಕೇಸ್ನಲ್ಲಿ ಎಷ್ಟು ಬೇಕಾದರೂ ಅರ್ಜಿಗಳನ್ನು ಹಾಕ್ಬೋದು, ಮಧ್ಯಂತರ ಅರ್ಜಿಗಳನ್ನು ಬೇರೆ ಬೇರೆ ಪ್ರಾರ್ಥನೆಗಳಿಗೆ, ಗೊತ್ತಾಯ್ತಾ? ಇಂಜಂಕ್ಷನ್ ಕೇಳ್ತೀರಾ, ಬರೇ ಟೆಂಪರರಿ ಇಂಜಂಕ್ಷನ್ನು, ಮ್ಯಾಂಡೇಟ್ರಿ ಟೆಂಪರರಿ ಇಂಜಂಕ್ಷನ್ ಕೇಳ್ತೀರಾ, ಆಯಿತಾ? ಮತ್ತು ಅಟ್ಯಾಚ್ಮೆಂಟ್ ಬಿಫೋರ್ ಜಡ್ಮೆಂಟ್ ಕೇಳ್ತೀರಾ, ಮತ್ತು ಇಂಜಂಕ್ಷನಲ್ಲಿ ಇನ್ನೊಂದು ಕೇಳ್ತೀರಾ, ಏನು ಇವರು ಆಸ್ತಿಯನ್ನು ಮಾರದ ಹಾಗೆ ಮತ್ತು ಯಾವುದೇ ರೀತಿಯ ಋಣಭಾರವನ್ನು ಕ್ರಿಯೇಟ್ ಮಾಡದೇ ಇರೋ ಥರ, ಅಂದರೆ ಮಾರ್ಟ್ಗೇಜ್ ಮಾಡಿ ಸಾಲ ತಗೊಳ್ದೇ ಇರೋ ಥರ ಇಂಜಂಕ್ಷನ್ ಕೊಡಿ ಅಂತ ಹೇಳ್ತೀರಾ, ಹೌದಾ? ಈ ಥರದ್ದೆಲ್ಲ ನೀವು ತಗೋಬೇಕಾಗತ್ತೆ. ಇದನ್ನು ಯಾರಿಗೂ ಮಾರಬಾರ್ದು ಅಂತನೋ, ಅಥವಾ ಇದನ್ನು ಯಥಾಸ್ಥಿತಿ ಹಾಗೆ ಇರಲಿ, ಮ ಈ ಕಟ್ ಈ ಜ ಸೂಟ್ ಶೆಡ್ಯೂಲ್ ಪ್ರಾಪರ್ಟಿನಲ್ಲಿ ಅವ್ರು ಮನೆ ಕಟ್ತಾ ಇದ್ದಾರೆ, ಮನೆ ಕಟ್ಟಬಾರ್ದು, ನಿಲ್ಲಿಸಬೇಕು ಅಂತ ಇಂಜಂಕ್ಷನ್ನು. ಈ ಥರದ್ದು ಬೇರೆ ಬೇರೆ ನಿಮ್ಮ ನಿಮ್ಮ ಕೇಸುಗಳಿಗೆ, ನಿಮ್ಮ ಸಂದರ್ಭಕ್ಕೆ, ನಿಮ್ಮ ಅವಶ್ಯಕತೆಗಳಿಗೆ, ನಿಮ್ಮ ಹಕ್ಕಿಗೆ ಧಕ್ಕೆ ಆದಾಗ ನೀವು ಕೇಳ್ತೀರಾ, ಹೌದು, ಆಗ ಹಾಕ್ತೀರಾ, ಆಯಿತಾ? ಇದು ನನ್ನ ಇವತ್ತಿನ ಮಾತಿನ ಮಾತಿಗೆ ಮೊದಲನೇ ಉತ್ತರ. ನೀವು ಒಂದು ಕೇಸ್ನಲ್ಲಿ ಎಷ್ಟು ಬೇಕಾದರೂ ಮಧ್ಯಂತರ ಅರ್ಜಿಗಳನ್ನು ಹಾಕಬಹುದು, ಅದಕ್ಕೆ ಯಾವುದೇ ನಿಯಮ ಇಲ್ಲ, ಆಯಿತಾ? ಒಂದು. ಎರಡನೇದಾಗಿ, ಒಂದೇ ಪ್ರೇಯರು, ಒಂದೇ ಪ್ರಾರ್ಥನೆ ಕೋರಿ ಈಗ ಇಂಜೆಕ್ಷನ್ ಅಪ್ಪ, ಯಾರೋ ಟ್ರೆಸ್ಪಾಸ್ ಅತಿಕ್ರಮ ಪ್ರವೇಶ ಮಾಡಿದರು ಅಂತೇಳಿ ಇಂಜೆಕ್ಷನ್ ಹಾಕ್ತೀರಾ, ಕೊಡಲ್ಲ ಇಂಜೆಕ್ಷನ್ನು, ವಜಾ ಆಗತ್ತಪ್ಪ, ಯಾವುದೋ ಕಾರಣಕ್ಕೆ ವಜಾ ಆಗುತ್ತೆ. ಆವಾಗ ನಿಮ್ಗಿರ್ತಕ್ಕಂಥ ಒಂದು ಆಪ್ಷನ್ನು ಅಥವಾ ಮಾರ್ಗ ಏನು? ಅದ್ರ ವಿರುದ್ಧ ಒಂದು ಅಪೀಲ್ ಹಾಕ್ತಕ್ಕಂಥದ್ದು. ಅಪೀಲ್ ಹಾಕ್ಬೇಕಾದ್ರೆ ನೀವೊಂದು ಯೋಚನೆ ಮಾಡಬೇಕಾಗತ್ತೆ. ಎಲ್ಲರೂ ಕೂಡ, ಭಾಳ ಜನ ಯೋಚನೆ ಮಾಡಲ್ಲ, ಸುಮ್ಮನೆ ಅಪೀಲ್ ಹಾಕ್ತಾರೆ, ತಪ್ಪದು. ಏನು ಮಾಡಬೇಕು? ಈ ಕೋರ್ಟ್ ಇಂಜಂಕ್ಷನಿಗೆ ನೀವು ಹಾಕಿದಂಥ, ಅಂದರೆ ನಿರ್ಬಂಧಕಾಜ್ಞೆ, ಶಾಶ್ವತ ಅಲ್ಲ, ತಾತ್ಕಾಲಿಕ ನಿರ್ಬಂಧಕಾಜ್ಞೆಗೆ ಏನು ಆರ್ಡರ್ ಮಾಡಿದೆ, ಅದು ವಜಾ ಮಾಡಿದೆ. ಯಾಕೆ ವಜಾ ಮಾಡಿದೆ ಅಂಥೇಳಿ ಕಾರಣ ಕೊಟ್ಟಿರ್ತಾರೆ ಕೋರ್ಟ್ನವರು. ಆ ಒಂದು ಕಾರಣ ನೀವು ಸರಿಪಡಿಸ್ದೆ ಹೋದರೆ, ಅದು ಸರಿ ಅಂತ ಅನಿಸಿ, ಆ ಕಾರಣ ಕೋರ್ಟ್ ಕೊಟ್ಟಿದ್ದು ಸರಿ ಅನಿಸಿದರೆ, ನೀವು ಮತ್ತೆ ಅಪೀಲ್ ಹಾಕಿದರೂ ಕೂಡ ಅಪೀಲು ಅಪಿಲೇಟ್ ಕೋರ್ಟು, ಮೇಲ್ಮನವಿ ಕೋರ್ಟು ಕೂಡ ಅದೇ ಥರ ಒಂದು ಅಭಿಪ್ರಾಯ ತಳೆಯೋಕ್ಕೆ ಸಾಧ್ಯತೆ ಇರುತ್ತಲ್ವ?
ಅಲ್ವಾ? ಖಂಡಿತ. ಒಂದು ವೇಳೆ ನಿಮ್ಮ ಕೇಸ್ ಸರಿಯಾಗಿದ್ದು ಅಪ್ ನಿಮಗೆ ಇಂಜಂಕ್ಷನ್ ಕೊಡಲೇಬೇಕಿತ್ತು ಅನ್ನಿಸಿದಾಗ ಮೇಲ್ಗಡೆ ಕೋರ್ಟಿಗೆ ಹೋದಾಗ ಕೊಡಬಹುದು. ಆದರೆ ಕೆಲವು ಹುಳುಕಗಳಿರುತ್ತೆ ದಾವಾದಲ್ಲಿ, ಕೆಲವು ತಪ್ಪುಗಳನ್ನು ಮಾಡಿಬಿಟ್ಟಿರ್ತೀರ ದಾವಾ ಹಾಕ್ತಾ, ಯಾವುದೋ ಕೆಲವು ವಿಷಯಗಳನ್ನು ಮೆನ್ಷನ್ ಮಾಡಿರಲ್ಲ, ಯಾವುದಕ್ಕೋ ದಾಖಲೆ ಇರಲ್ಲ. ಆ ಸಂದರ್ಭದಲ್ಲಿ ಏನು ಮಾಡಬೇಕಾಗತ್ತೆ, ಆ ಕೋರ್ಟು ನಿಮ್ಮ ಅಪ್ಲಿಕೇಶನ್ನ ವಜಾ ಮಾಡೋಕ್ಕೆ ಕೊಟ್ಟಿರ್ತಲ್ಲ ಕಾರಣ ಅದನ್ನ ಸರಿಪಡಿಸೋಕ್ಕಾಗತ್ತಾ, ರಿಪೇರಿ ಮಾಡೋಕ್ಕಾಗತ್ತಾ ಅಂಥೇಳಿ ಕೊಡಬೇಕು. ನಿನ್ನೆ ಒಂದು ಇದೇ ಥರ ನೋಡ್ತಾ ಇದ್ದೆ, ಅದರಲ್ಲಿ ಅವರು ಈ ಆಸ್ತಿಯನ್ನು ಮಾರಬಾರ್ದು ಅಂಥೇಳಿ ಇಂಜಂಕ್ಷನ್ ಕೇಳಿದ್ದಾರೆ, ಮಾರುವುದರ ವಿರುದ್ಧ. ಕೋರ್ಟು ರಿಜೆಕ್ಟ್ ಮಾಡಿದೆ, ಅವರು ಅಪೀಲ್ ಹಾಕಿದ, ಹೈಕೋರ್ಟಲ್ಲಿ ಮಿಸ್ಲೆನಿಯಸ್ ಅಪೀಲ್ ಹಾಕೊಂಡು ಕೂತಿದ್ದಾರೆ. ಈಗ ನಾನು ಅವರ ಒಂದು ಆರ್ಡ್ರನ್ನು ಪರಿಶೀಲನೆ ಮಾಡಿದಾಗ ಕೋರ್ಟ್ ಏನು ಹೇಳಿದೆ, ನೀವು ಕಾಸ್ ಆಫ್ ಆ್ಯಕ್ಷನ್ನೇ ಹೇಳಿಲ್ಲ, ಇದರಲ್ಲಿ ಕಾಸ್ ಆಫ್ ಆ್ಯಕ್ಷನ್ನು ಆ ಒಂದು ಹಿಂದಾಗಿರ್ತಕ್ಕಂಥ ಯಾವುದೋ ದಾಖಲೆ ಇದೆಯಲ್ಲ ಕೊಂಡಿದಾರಲ್ಲ, ಅದು ತಪ್ಪು ಅಂತ ಹೇಳೋಕ್ಕೆ ನಿಮ್ಗೆ ಕಾಸ್ ಆಫ್ ಆ್ಯಕ್ಷನ್ ಯಾವಾಗ ರೈಸ್ ಆಯ್ತು ಅಂತ ಹೇಳಿಲ್ಲ, ಆದ್ದರಿಂದ ಇದು ಹೋಪ್ಲೆಸ್ಲಿ ಬಾರ್ಡ್ ಬೈ ಲಿಮಿಟೇಷನ್ ಅಂತ ಹೇಳಿದ್ದಾರೆ. ಅಂದರೆ ಈಗ ಹಿಂದೆ ಯಾವುದೋ ಒಂದು ಕ್ರಯಪತ್ರ ವ್ಯವಹಾರ ಆಗಿರುತ್ತೆ, ಆ ಕ್ರಯಪತ್ರ ಬರ್ಕೊಡೋಕ್ಕೆ ಯಾರಿಗೋ ಒಬ್ಬರಿಗೆ ಹಕ್ಕಿಲ್ಲ, ಅದನ್ನು ರದ್ದಾಗಬೇಕು, ಗೊತ್ತಾಯ್ತಾ? ಆ ಒಂದು ರದ್ದಾಗಬಹುದಾದ ಕ್ರಯಪತ್ರದ ಆಧಾರದ ಮೇಲೆ ಕೊಂಡಿರ್ತಕ್ಕಂಥ ಒಂದು ಆಸ್ತಿಗೆ ಇಂಜಂಕ್ಷನ್ ಕೊಡಿ, ಅವ್ರು ಕಟ್ಟಬಾರ್ದು, ಕಟ್ಟಿದ್ರೆ ತೊಂದರೆ ಆಗತ್ತೆ ಅಂತ, ಹೌದಾ? ಈಗ ಅವ್ರು ಏನು ಮಾಡಿದ್ದಾರೆ, ಒಂದು ಒಂದು ವ್ಯಾಜ್ಯ ಕಾರಣ ಹೇಳಿದ್ದಾರೆ. ಏನು ಹೇಳಿದ್ದಾರೆ, ಯಾವ ತೋನಿಸ ಅವರು ನಮ್ಮ ಆಸ್ತಿಗೆ ನುಗ್ಗಕ್ಕೆ ಬಂದರು ಅಂತ ಹೇಳಿ ಒಂದು ಹಾಕಿದ್ದಾರೆ. ಅದು ನುಗ್ಗಕ್ಕೆ ಬಂದಿದ್ದಕ್ಕಾಗತ್ತೆ ವಿನಃ ಹಿಂದೆ ನೀವು ಯಾವ್ದು ಯಾರೋ ಯಾರಿಗೋ ಒಂದು ಕ್ರಯಪತ್ರ ಮಾಡಿಕೊಟ್ಟಿರ್ತಾರಲ್ಲ, ಗೊತ್ತಾಯ್ತಾ, ಅದನ್ನು ರದ್ದು ಮಾಡಿ ಅಂತ ಕೇಳಿರ್ತೀರಲ್ಲ, ಗೊತ್ತಾಯ್ತಾ, ಅದರ ಆಧಾರದ ಮೇಲೆ ನೀವು ಇಂಜೆಕ್ಷನ್ ಕೇಳಿರ್ತೀರ, ಹೌದಾ? ಈಗ ಆ ನುಗ್ಗು ಬಂದರು ಅನ್ನೋದು ಏನಾಗುತ್ತೆ, ಬರೇ ಆ ಟ್ರೆಸ್ಪಾಸಿಗೆ ಅವತ್ತು ಅದು ಟೆಂಪ್ರರಿ ಇಂಜೆಕ್ಷನ್ ಓಕೆ, ಆದರೆ ಹಿಂದೆ ನಡೆದಂಥ ಯಾವುದೋ ವ್ಯವಹಾರಗಳು ರಿಜಿಸ್ಟರ್ಡ್ ದಾಖಲೆಗಳನ್ನೆಲ್ಲ ರದ್ದುಪಡಿಸಿ ಅಂತ ಕೇಳ್ತಾ ಇದ್ದೀರಾ, ನಿಮ್ಮ ಹಕ್ಕು ಅಂತ ಹೇಳಿದ್ದೀರಾ. ಅದು ಅದಕ್ಕೆ ಲಿಮಿಟೇಷನ್ ಯಾವತ್ತು ಆ ಕ್ರಯಪತ್ರಗಳಾಗಿರುತ್ತಲ್ಲ ಅವತ್ತಿಂದಲೇ ಕ್ರಯಪತ್ರ ಓಡಿರುತ್ತಲ್ಲ, ಶು ಓಡೋಕ್ಕೆ ಶುರುವಾಗಿರುತ್ತಲ್ಲ, ಅದಕ್ಕೇನು ಮಾಡ್ತೀರಾ? ಅದಕ್ಕೇನು ಮಾಡಬೇಕಾಗತ್ತೆ, ಇಂಥ ತಾರೀಕಿನಲ್ಲಿ ಇವರು ನಮ್ಮ ಆಸ್ತಿಗೆ ನುಗ್ಗಲು ಪ್ರಯತ್ನ ಪಟ್ಟರು, ವಾಪಸ್ ಕಳಿಸಿದ್ದೀವಿ, ಅದು ಇಂಜೆಕ್ಷನಿಗೆ, ಯಾವುದಕ್ಕೆ ಅವ್ರು ಮತ್ತೆ ಬರಬಾರ್ದು ಅನ್ನೋ ಕಾರಣಕ್ಕೆ. ಆ ಸೇಲ್ ಡೀಡಿಗೆ ಏನು ಮಾಡಬೇಕಾಗತ್ತೆ, ನಂತರದಲ್ಲಿ ಅದೇ ತಾರೀಕಿನಲ್ಲಿ ಅವ್ರು ಬಂದು ಹೋದ್ಮೇಲೆ ನಾವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ವಿಚಾರಿಸಿದ್ವಿ, ದಾಖಲೆಗಳನ್ನ ತೆಗೆಸ್ಕೊಂಡ್ವಿ, ಅವರು ಹಿಂದೆ ಈ ಥರದ ವ್ಯವಹಾರ ಮಾಡ್ಕೊಂಡಿದ್ದಾರೆ, ತಪ್ಪು, ನಮ್ಗೆ ಹಕ್ಕು, ನಾವು ನಮಗೆ ಹಕ್ಕಿರ್ತಕ್ಕಂಥ ಒಂದು ಜಮೀನನ್ನ ಅವರು ಕ್ರಯಪತ್ರ ಮಾಡಿಸ್ಕೊಂಡು ಯಾರ ಹತ್ರಕ್ಕೋ ಹಕ್ಕು ಸಾಧಿಸ್ತಾ ಇದ್ದಾರೆ ಅಂಥೇಳಿ ಗೊತ್ತಾಯಿತು. ಯಾವತ್ತು ನಿಮಗೆ ಅವರು ಬಂದು ಗಲಾಟೆ ಮಾಡಿ ಹೋದ್ರು ನಂತರದಲ್ಲಿ ನಿಮ್ಗೆ ಗೊತ್ತಾಯ್ತಲ್ಲ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ದಾಖಲೆ ತಗೊಂಡ್ರಲ್ಲ, ಅದನ್ನು ಅದನ್ನು ಇನ್ನೊಂದು ವ್ಯಾಜ್ಯ ಕಾರಣ ಹೇಳಬೇಕಾಗುತ್ತೆ. ಇಂಥ ತಾರೀಕಲ್ಲಿ ಅವ್ರು ನುಗ್ಗು ಬಂದಾಗ ಮೊದಲನೇ ವ್ಯಾಜ್ಯ ಕಾರಣ, ಎರಡನೇ ವ್ಯಾಜ್ಯ ಕಾರಣ ನಾವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಡಾಕ್ಯುಮೆಂಟ್ ತಗೊಂಡು ಗೊತ್ತ ಈ ವ್ಯವಹಾರಗಳು ಗೊತ್ತಾದಾಗ ಅಂತ ಹೇಳಿದರೆ ಆಗ ಕೋರ್ಟಲ್ಲಿ ಅದು ನಿಲ್ತಕ್ಕಂಥ ಒಂದಿದು. ಆಗ ಕೋರ್ಟ್ ಏನು ಮಾಡುತ್ತೆ, ನಿಮ್ಗೆ ಇಂಜಂಕ್ಷನ್ ಕೊಡ್ಬೋದು. ಆದ್ದರಿಂದ ಕೆಲವು ಸಲ ಏನಾಗುತ್ತೆ, ನಿಮ್ಮ ಪ್ಲೈಂಟು ದಾವಾ ಪತ್ರನ ಅಮೆಂಡ್ಮೆಂಟ್ ಮಾಡಿಕೊಂಡು ಮತ್ತೆ ಫ್ರೆಶ್ಶಾಗಿ ಅಪ್ಲಿಕೇಶನ್ ಹಾಕ್ಬೋದು, ಆಯಿತಾ? ಈಗ ನಾನು ಹೇಳಿದೆ ನಿಮಗೆ, ಯಾವುದೇ ಒಂದು ಉದಾಹರಣೆ ಕೊಟ್ಟು ನಿಮ್ಗೆ ಹೇಳಿದೆ ಏನಂದರೆ, ಈಗ ಇಂಜಂಕ್ಷನಿಗೋ ಅಥವಾ ಯಾವುದೋ ಒಂದು ಮಧ್ಯಂತರ ಆಗರಿಗೆ ಒಂದು ಅಪ್ಲಿಕೇಶನ್ ಹಾಕಬೇಕು. ಒಂದು ಸಲ ಹಾಕಿದರೆ ವಜಾ ಆಯಿತು, ಗೊತ್ತಾಯ್ತಾ? ಅಲ್ಲಿ ಕಾರಣ ಕೊಟ್ಟಿರ್ತಾರಲ್ಲ, ಕಾರಣ ಸರಿಪಡಿಸೋಕ್ಕಾದರೆ ಸರಿಪಡಿಸ್ಬೇಕು. ಆದರೆ ಇನ್ನೊಂದು ಐದಾರು ತಿಂಗಳಾಗತ್ತೆ, ಈಗ ಖಾತೆನೇ ಇಲ್ಲಪ್ಪ ನಿಮಗೆ, ಖಾತೆ ಆಗ್ತಾಯಿದೆ, ಅಲ್ಲಿ ರೆವಿನ್ಯೂ ಕೋರ್ಟಲ್ಲಿ ನಡೀತಾ ಇದೆ ಕೇಸು, ಗೊತ್ತಾಯ್ತಾ? ಖಾತೆ ಯಾವತ್ತೂ ಆಯಿತು, ಅವಾಗ ಮತ್ತೊಂದು ಅಪ್ಲಿಕೇಶನ್ ಹಾಕಿ ಇಂಜಂಕ್ಷನಿಗೆ, ನಾವು ಸ್ವಯಂದಲ್ಲಿದ್ದೀವಿ, ಖಾತೆ ನಮ್ಮ ಹೆಸರಲ್ಲಿದೆ ಅಂಥೇಳಿ. ಅಥವಾ ಅಥವಾ ಈಗ ಒಂದು ಆರು ತಿಂಗಳ ಕೆಳಗೆ ನೀವು ಹಾಕಿದ್ರಿ, ವಜಾ ಆಯಿತು, ಮತ್ತು ಪರಿಸ್ಥಿತಿ ಸಂದರ್ಭಗಳು ಬದಲಾದರೆ ಅದೇ ಇಂಜಂಕ್ಷನಿಗೆ ಮತ್ತೊಂದು ಅಪ್ಲಿಕೇಶನ್ ನೀವು ಅದೇ ಕೋರ್ಟಲ್ಲಿ ಹಾಕ್ಬೋದು, ಏನು ತೊಂದರೆ ಇಲ್ಲ, ಅದಕ್ಕೆ ಯಾವುದೇ ನಿರ್ಬಂಧ ಇಲ್ಲ. ಆ ಒಂದೇ ಪ್ರತಿ ನಿರ್ದಿಷ್ಟವಾದ ಪ್ರೇಯರನ್ನು ಪ್ರಾರ್ಥನೆ ಕೇಳಿಕೊಂಡು ಇಷ್ಟೇ ಅಪ್ಲಿಕೇಶನ್ ಹಾಕಬೇಕು ಅಂತ ಏನಿಲ್ಲ, ಇಷ್ಟು ದಿವಸದೊಳಗೆ ಹಾಕಬೇಕು, ಇಷ್ಟು ದಿವಸ ಮೀರಿದ ಮೇಲೆ ಹಾಕಕ್ಕೆ ಬರೋಲ್ಲ, ಆ ಥರದ್ದು ಏನೇನೂ ಇಲ್ಲ. ನಿಮಗೆ ಬೇಕು ಅಂತಾದರೆ ಕೆಲವು ಸಲ ಏನಾಗುತ್ತೆ, ದಾವ ನಡೀತಾ ಇರುತ್ತೆ, ಒಂದು ವರ್ಷ ಎರಡು ವರ್ಷ ಆಗಿರುತ್ತೆ, ಆವಾಗ ಯಾರೋ ಒಬ್ಬರು ಆ ದಾವ ಸೊತ್ತಿನಲ್ಲಿ ಏನೋ ಕಟ್ಟಕ್ಕೆ ಹೋಗಿರ್ತಾರೆ, ಇಂಜಂಕ್ಷನ್ ತೊಗೊಳಕ್ಕೆ ಹೋಗಲ್ಲ, ಹೋಗಿರಲ್ಲ. ಅವಾಗ ಏನು ಮಾಡ್ಬೇಕಂತ ಆವಾಗ ಅಪ್ಲಿಕೇಶನ್ ಹಾಕ್ಬೋದು, ಏನು ತೊಂದರೆ ಇಲ್ಲ. ಯಾರೋ ಒಬ್ಬರು ಸಾಲ ತೊಗೊಳಕ್ಕೆ ಹೊರಡ್ತಾರಪ್ಪ, ಹಾಕ್ಬೋದು ಪಾರ್ಟಿಷನ್ ಸೂಟಲ್ಲಿ. ಮೊದಲು ತೊಗೊಂಡಿರಲ್ಲ ಯಾರೋ ನಿಮ್ಮ ಲಾಯರು, ಆಮೇಲೆ ನಂತರದಲ್ಲಿ ಗೊತ್ತಾಗಿ ನೀವು ತೊಗೋಬೋದು, ಏನು ತೊಂದರೆ ಇಲ್ಲ. ಮತ್ತು ಅವು ವಜಾ ಆದರೆ ಆ ವಜಾ ಆಗಿದ್ದ ಕಾರಣ ಏನು ಅಂತ ತಿಳ್ಕೊಂಡು ಆ ವಜಾ ಆಗೋದಕ್ಕೆ ಕಾರಣ ಸರಿಪಡಿಸೋಕ್ಕಾದರೆ ಸರಿಪಡಿಸ್ಕೊಂಡು ಮತ್ತೊಂದು ಅಪ್ಲಿಕೇಶನ್ ಹಾಕಿ ಇಂಜೆಕ್ಷನ್ ತೊಗೋಬೋದು. ಈ ಮೂಲಕ ನಾನು ನಿಮಗೆ ಇವತ್ತು ಹೇಳಿದ್ದೇನೆಂದರೆ, ಅಥವಾ ಹೇಳ್ತಾ ಇರೋದೇನೆಂದರೆ, ಒಂದು ಕೇಸ್ನಲ್ಲಿ ದಾವಾದಲ್ಲಿ ಎಷ್ಟು ಬೇಕಾದರೂ ಮಧ್ಯಂತರ ಅರ್ಜಿಗಳನ್ನು ಹಾಕ್ಬೋದು, ಅದಕ್ಕೆ ನಿಯಮ ಏನಿಲ್ಲ, ಇಷ್ಟೇ ಅರ್ಜಿ ಹಾಕಬೇಕು ಅಂಥೇಳಿ. ಮತ್ತು ಒಂದೇ ತರಹದ ಪ್ರಾರ್ಥನೆಯನ್ನು ಕೇಳಿ ಒಂದು ಎರಡು ಮೂರು ಅಪ್ಲಿಕೇಶನ್ ಹಾಕಬೇಕು, ಹಾಕ್ಬೋದು, ಏನು ತೊಂದರೆ ಇಲ್ಲ. ಇಂಜಂಕ್ಷನ್ ನೀವು ಹಾಕಬೇಕಾದ್ರೆ ಒಂದು ಹಾಕಿ ವಜಾ ಆದರೆ ಸ್ವಲ್ಪ ದಿವಸ ಬಿಟ್ಟು ಒಂದು ತಿಂಗಳು ಎರಡು ತಿಂಗಳು ಆರು ತಿಂಗಳು ಬಿಟ್ಟು ಮತ್ತೊಂದು ಅಪ್ಲಿಕೇಶನ್ ಹಾಕ್ಬೋದು, ಅದಕ್ಕೂ ಕೂಡ ಯಾವುದೇ ನಿಯಮ ಇಲ್ಲ, ಯಾವಾಗ ಬೇಕಾದ್ರೆ ಹಾಕ್ಬೋದು. ಆದರೆ ಆದರೆ ಮೊದಲನೇ ಸಲ ವಜಾ ಆಗಿರುತ್ತಲ್ಲ, ಅದೇ ಕಾರಣ ಕೊಟ್ಟು ನೀವು ಹಾಕಿದರೆ ವಜಾ ಮತ್ತೆ ವಜಾ ಆಗುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಆಗ ಕೋರ್ಟ್ ಏನು ಹೇಳುತ್ತೆ, ನೀವು ಕೋರ್ಟಿನ ಸಮಯವನ್ನು ವ್ಯರ್ಥ ಮಾಡೋದಕ್ಕೆ ಅಥವಾ ಹಾಳು ಮಾಡೋದಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋದು ಹೋಗ್ತಾ ಆದರೆ abuse of process of law ಅಂತೀವಲ್ಲ, ಆ ಥರ ಹೇಳ್ಬಿಡುತ್ತೆ, ಕಾರಣ ಕೊಟ್ಬಿಡುತ್ತೆ, ದಂಡ ಹಾಕ್ಬಿಡ್ಬೋದು. ಆದ್ದರಿಂದ ಒಂದೇ ಪ್ರೇಯರ್ಗೆ ಇನ್ನೊಂದು ಅಪ್ಲಿಕೇಶನ್, ಎರಡನೇ ಅಪ್ಲಿಕೇಶನ್ ಹಾಕಬೇಕಾದ್ರೆ ಕೋರ್ಟು ಮೊದಲು ಕೊಟ್ಟಿರ್ತಕ್ಕಂಥ ಕಾರಣಗಳನ್ನು ನೀವು ನೋಡಿ ಆಲೋಚನೆ ಮಾಡಿ ಇದನ್ನು ಸರಿಪಡಿಸೋದು ಹೇಗೆ ಅಂತ ಸರಿಪಡಿಸ್ಕೊಂಡು ನಿಮ್ಮ ದಾವಾಪತ್ರ ಅಮೆಂಡ್ಮೆಂಟ್ ಮಾಡ್ಕೊಳ್ಳೋದ್ರ ಮೂಲಕ ಅಥವಾ ಐ ಎಗೆ ಬೇರೆ ಕಾರಣಗಳನ್ನು ಕೊಡೋದ್ರ ಮೂಲಕ, ಅದೇ ಪ್ರೇಯರು ಆದರೆ ಬೇರೆ ಕಾರಣಗಳು ಕೊಟ್ಟು ನೀವು ಅಪ್ಲಿಕೇಶನ್ ಹಾಕ್ಬೋದು. ಆಗ ಕೋರ್ಟು ಕನ್ಸಿಡರ್ ಮಾಡುತ್ತೆ, ಗೊತ್ತಾಯ್ತಾ? ಆದ್ದರಿಂದ ನೀವು ಎಷ್ಟು ಮಧ್ಯಂತರ ಅರ್ಜಿಗಳನ್ನು ಬೇಕಾದ್ರೂ ಹಾಕ್ಬೋದು ನಿಮ್ಮ ಕೇಸಲ್ಲಿ. ಮತ್ತು ಒಂದೇ ನಿರ್ದಿಷ್ಟವಾದ ಪ್ರಾರ್ಥನೆಯನ್ನು, ಪ್ರೇಯರ್ನ ಎಷ್ಟು ಸಲ ಬೇಕಾದ್ರೆ ಹಾಕ್ಬೋದು. ಆದರೆ ಸಂದರ್ಭ ಬದಲಾಗಬೇಕು, ಮತ್ತು ಬದಲಾದ ಸಂದರ್ಭಗಳಲ್ಲಿ ಆ ಒಂದು ವಾತಾವರಣ ನಿಮಗೆ ಪೂರಕವಾಗಿದ್ದರೆ, ಕಾನೂನು ನಿಮಗೆ ಹೆಲ್ಪ್ ಮಾಡೋದಿದ್ದರೆ ಆಗ ಬೇಕಾದ್ರೆ ಹಾಕ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.